ದಾಕ್ಷಾಯಿಣಿ ಪಾರ್ವತಿಯ ಇನ್ನೊಂದು ಸ್ವರೂಪ. ದಾಕ್ಷಾಯಿಣಿನೇ ಪಾರ್ವತಿಯಾಗಿ ಹುಟ್ಟಿ ಬಂದಳು ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ದಾಕ್ಷಾಯಿಣಿ ಯಾರು, ಪಾರ್ವತಿ ದೇವಿಯಾಗಿ ಯಾವಾಗ ಹುಟ್ಟಿದ್ಲು ಅನ್ನುವಂಥ ಕಥೆಯನ್ನ ನೋಡೋಣ ಬನ್ನಿ. ಒಮ್ಮೆ ಹಲವು ಮಹರ್ಷಿಗಳು ಸೇರಿ ಒಂದು ದೊಡ್ಡ ಯಾಗವನ್ನ ಮಾಡುತ್ತಿದ್ದರು. ಆ ಮಹಾಯಾಗಕ್ಕೆ ಬ್ರಹ್ಮ ಮತ್ತು ರುದ್ರ ಇಬ್ಬರೂ ಬಂದಿದ್ದರು. ಯಾಗ ನಿರ್ವಿಘ್ನವಾಗಿ ನೆರವೇರುತ್ತಿತ್ತು. ವೇದ ಮಂತ್ರಗಳ ಘೋಷಣೆ ಬಹುದೂರದವರೆಗೂ ಕೇಳುತ್ತಿತ್ತು. ಅದೇ ಸಮಯದಲ್ಲಿ ಸೂರ್ಯನ ಹಾಗೆ ತೇಜಸ್ವಿಯಾಗಿದ್ದ ಒಬ್ಬ ಮಹಾರಾಜನು ಅಲ್ಲಿಗೆ ಬಂದನು. ಅವನ ಹೆಸರು ದಕ್ಷ ಪ್ರಜಾಪತಿ. ಬ್ರಹ್ಮದೇವನ ಹಲವು ಮಕ್ಕಳಲ್ಲಿ ಅವನೂ ಒಬ್ಬ. ಪ್ರಸೂತಿ ಎಂಬುವಳು ದಕ್ಷ ಪ್ರಜಾಪತಿಯ ಹೆಂಡತಿ. ಈ ದಂಪತಿಗಳ ಹದಿನಾರು ಹೆಣ್ಣು ಮಕ್ಕಳಲ್ಲಿ ಕಡೆಯವಳೇ ದಾಕ್ಷಾಯಿಣಿ. ಇವಳನ್ನ ದಕ್ಷ ರುದ್ರದೇವನಿಗೆ ಕೊಟ್ಟು ಮದುವೆ ಮಾಡಿದ್ದನು. ಹೀಗಿರುವಾಗ ಯಾಗದ ನಡುವೆ ಬಂದ ದಕ್ಷನನ್ನು ಕಂಡ ದೇವತೆಗಳು, ಋಷಿಮುನಿಗಳು ಎದ್ದು ನಿಂತು ಮರ್ಯಾದೆ ತೋರಿಸಿದರು. ಆದರೆ ಬ್ರಹ್ಮ ಮತ್ತು ರುದ್ರ ಇಬ್ಬರೂ ಕುಳಿತಲ್ಲಿಯೇ ಇದ್ದರು. ಬ್ರಹ್ಮನ ಅಪ್ಪಣೆಯಂತೆ ದಕ್ಷ ಅವನ ಪಕ್ಕದ ಆಸನದಲ್ಲಿ ಕುಳಿತನು. ತಾನು ಬಂದಾಗ ಅಳಿಯನಾದ ರುದ್ರ ಎದ್ದು ನಿಂತು ಗೌರವ ತೋರಲಿಲ್ಲವಲ್ಲ ಎಂದು ದಕ್ಷನಿಗೆ ಅಸಮಾಧಾನವಾಯಿತಲ್ಲದೆ ಅವನು ಕುಪಿತನಾಗಿ ರುದ್ರನನ್ನ ಹೀಯಾಳಿಸಿ ಮಾತನಾಡಿದನು. ಶಿವನನ್ನು ದುರಹಂಕಾರಿ, ಸ್ಮಶಾನವಾಸಿ, ದಿಗಂಬರ ಎಂದೆಲ್ಲ ನಿಂದಿಸಿದನು. ಆದರೆ ರುದ್ರ ಮರು ಮಾತಾಡಲಿಲ್ಲ. ದಕ್ಷ ರುದ್ರನ ವರ್ತನೆಯನ್ನು ಕಂಡು ಇನ್ನೂ ರೋಸಿ ರುದ್ರನಿಗೆ ಯಾಗದ ಹವಿಸ್ಸಿನಲ್ಲಿ ಭಾಗ ಇಲ್ಲದಂತಾಗಲಿ ಎಂದು ಶಾಪವನ್ನು ಕೊಟ್ಟನು. ಇದರಿಂದ ರುದ್ರನಿಗೆ ದಕ್ಷನ ಮೇಲೆ ದ್ವೇಷವಾಗಲಿ ಕೋಪವಾಗಲಿ ಆಗಲಿಲ್ಲ. ವಿನಾಕಾರಣ ತನ್ನ ಮಾವ ಹೀಗೆ ವರ್ತಿಸಿದನಲ್ಲ ಎಂದು ಅಲ್ಲಿರಲಾರದೆ ಕೈಲಾಸಕ್ಕೆ ಹೊರಟು ಹೋದನು.
ಅಂದಿನಿಂದ ದಕ್ಷ ಪ್ರಜಾಪತಿಗೆ ರುದ್ರನ ಮೇಲೆ ದ್ವೇಷ ಬೆಳೆಯತೊಡಗಿತು. ರುದ್ರನ ಕಿಂಕಿರ ನಂದಿ ದಕ್ಷನಿಗೆ ಕುರಿಯ ತಲೆ ಉಂಟಾಗಲಿ ಎಂದು ಶಾಪವಿತ್ತನು. ಹೀಗೆ ಕೆಲವು ದಿನಗಳು ಕಳೆದವು. ದಕ್ಷ ಒಮ್ಮೆ ಒಂದು ಮಹಾಯಾಗವನ್ನು ನಡೆಸಲು ನಿರ್ಧರಿಸಿದನು. ಯಾಗವೆಂದ ಮೇಲೆ ನೂರಾರು ಪುರೋಹಿತರೂ ಋಷಿಮುನಿಗಳು ಬಂದು ಸೇರಿದರು. ದಕ್ಷ ಎಲ್ಲ ದೇವತೆಗಳನ್ನು ತನ್ನ ಮಕ್ಕಳು ಅಳಿಯಂದಿರನ್ನು ಆಹ್ವಾನಿಸಿದನು. ಬೇಕೆಂದೇ ದಾಕ್ಷಾಯಿಣಿಯನ್ನು ಮತ್ತು ಅಳಿಯ ರುದ್ರನನ್ನು ಯಾಗಕ್ಕೆ ಆಹ್ವಾನಿಸಲಿಲ್ಲ. ದಕ್ಷನ ಯಾಗ ಆರಂಭವಾಯಿತು. ಯಾಗದ ವೈಭವವೇ ವೈಭವ. ಆದರೆ ದಕ್ಷನ ಮಗಳು ದಾಕ್ಷಾಯಿಣಿಗೂ ತಂದೆಯ ಯಾಗಕ್ಕೆ ಹೋಗಬೇಕು ಎಂದು ಆಸೆಯಾಯಿತು. ಆದರೆ ಕರೆಯದೆ ಹೋಗುವುದೇ? ಪೇಚಿಗೆ ಸಿಲುಕಿದಳು ದಾಕ್ಷಾಯಿಣಿ. ಪತಿಯ ಒಪ್ಪಿಗೆಯನ್ನಾದರೂ ಪಡೆದು ಹೋಗೋಣವೆಂದು ಶಿವನಲ್ಲಿ ಬಂದು ಕೇಳಿಕೊಂಡಳು. ದಕ್ಷ ನಡೆಸುತ್ತಿದ್ದ ಯಾಗ ಬೃಹಸ್ಪತಿ ಸವ, ಸಾಮಾನ್ಯರು ಮಾಡುವ ಯಾಗವಲ್ಲ. ಎಷ್ಟಾದರೂ ದಕ್ಷನ ಮನೆ ತನ್ನ ತವರು ಮನೆಯಲ್ಲವೇ? ನಾನೂ ಹೋಗಿ ಬರುವೆ ಎಂದು ಗಂಡನಲ್ಲಿ ಕೇಳಿದಳು ದಾಕ್ಷಾಯಿಣಿ. ರುದ್ರ ಉತ್ತರಿಸುತ್ತಾ, ದಾಕ್ಷಾಯಿಣಿ, ನೀನು ತಂದೆಯ ಮನೆಗೆ ಕರೆಯದಿದ್ದರೂ ಹೋಗುವುದರಲ್ಲಿ ತಪ್ಪೇನೂ ಇಲ್ಲ. ಆದರೆ ದಕ್ಷನಾದರೂ ನನ್ನ ಬಗ್ಗೆ ತುಂಬಿದ ಸಭೆಯಲ್ಲಿ ಹೀನಾಯವಾಗಿ ಮಾತನಾಡಿ ಮನಸ್ಸು ನೋಯಿಸಿದ್ದಾನೆ. ಸಾಲದೆಂದು ದ್ವೇಷಿಸುತ್ತಾ ಬಂದಿದ್ದಾನೆ. ಹೀಗೆ ದುಡುಕಿ ಮಾತನಾಡುವವರ ಮನೆಗೆ, ದ್ವೇಷ ಸಾಧಿಸುವವರ ಮನೆಗೆ ಹೋಗುವುದು ಲಕ್ಷಣವಲ್ಲ. ಅವರು ಎಂದೂ ತಮ್ಮ ಬುದ್ಧಿ ಬದಲಾಯಿಸಿಕೊಳ್ಳುವುದಿಲ್ಲ. ನನ್ನನ್ನು ದ್ವೇಷಿಸುವ ದಕ್ಷ ನಿನ್ನನ್ನೂ ದ್ವೇಷಿಸುತ್ತಾನೆ. ನೀನಾಗಿಯೇ ಹೋದರೆ ಚುಚ್ಚು ಮಾತುಗಳನ್ನಾಡಿ ಮನ ನೋಯಿಸುತ್ತಾನೆ, ನಿನ್ನನ್ನು ಅವಮಾನಿಸುತ್ತಾನೆ. ಹೀಗಿರುವಾಗ ನನ್ನ ಅಭಿಪ್ರಾಯದಂತೆ ನೀನು ಅಲ್ಲಿಗೆ ಹೋಗದಿರುವುದೇ ಲೇಸು ಎಂದನು ರುದ್ರ. ದಾಕ್ಷಾಯಿಣಿಗೆ ದುಃಖ ತಡೆಯಲಾಗಲಿಲ್ಲ. ಗಂಡನ ಮಾತನ್ನು ವಿಮರ್ಶಿಸದೆ ತಂದೆಯ ಯಾಗಕ್ಕೆ ಹೊರಟೇ ಬಿಟ್ಟಳು. ಇದನ್ನು ಕಂಡ ರುದ್ರನ ಪರಿವಾರ ಅವಳೊಬ್ಬಳೇ ಹೋಗುವುದು ತರವಲ್ಲವೆಂದು ಹಿಂದೆಯೇ ಹೊರಟಿತು.
ದಾಕ್ಷಾಯಿಣಿ ಯಾಗ ಮಂಟಪದ ಬಳಿಗೆ ಬಂದಳು. ದಕ್ಷನ ಹೊರತು ಉಳಿದ ಯಾರಿಗೂ ಅವಳ ಮೇಲೆ ಕೋಪವಿಲ್ಲ. ಮಾತನಾಡಿಸಿ ಒಳಗೆ ಕರೆಯುವ ಆಸೆ. ಆದರೆ ದಕ್ಷನ ಭಯದಿಂದಾಗಿ ಯಾರೂ ದಾಕ್ಷಾಯಿಣಿಯ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ. ದೇವಿ ಬಂದಳೆಂದು ಎದ್ದು ನಿಲ್ಲಲಿಲ್ಲ. ಅವಳ ತಾಯಿ ಮಾತ್ರ ಮಗಳನ್ನ ಅಪ್ಪಿಕೊಂಡು ಒಳಗೆ ಕರೆದೊಯ್ದಳು. ದಕ್ಷ ಯಾಗ ಮಾಡುತ್ತಿದ್ದನೇ ಹೊರತು ಮಗಳನ್ನು ಕಣ್ಣೆತ್ತಿಯೂ ನೋಡಲಿಲ್ಲ. ತನ್ನ ಪತಿ ಪರಮೇಶ್ವರ ಹೇಳಿದ್ದ, ಆದರೂ ಅವನ ಮಾತು ಮೀರಿ ಬಂದೆನಲ್ಲ ಎಂದು ದಾಕ್ಷಾಯಿಣಿ ಹಲುಬಿದಳು. ಅವಳಿಗೆ ತಂದೆಯ ಮೇಲೆ ಕೋಪ ಬಂದಿತು. ಉಗ್ರಳಾದಳು ದಾಕ್ಷಾಯಿಣಿ. ಅವಳೊಂದಿಗೆ ಬಂದಿದ್ದ ಭೂತಗಣಗಳೂ ಕೋಪಗೊಂಡವು. ದಾಕ್ಷಾಯಿಣಿ ಯಾಗ ಮಂಟಪದ ನಡುವೆ ಬಂದು, ತಂದೆಯೇ, ನಿನ್ನನ್ನು ಹಾಗೆ ಕರೆಯಲೂ ನನಗೆ ಇಷ್ಟವಿಲ್ಲ. ಈಶ್ವರನಿಲ್ಲದ ಯಾಗವೂ ಒಂದು ಯಾಗವೇ. ಸೃಷ್ಟಿ ಸ್ಥಿತಿ ಲಯಕಾರಕನೂ ಲೋಕಪೂಜ್ಯನೂ ಆದ ಶಿವನಲ್ಲಿ ನಿನಗೆ ದ್ವೇಷವೇ? ನೀನು ನನ್ನ ಪತಿದೇವನಿಗೆ ಮಾಡಿದ ಅವಮಾನವನ್ನ ಮರೆತು ಕೇವಲ ತಂದೆ ಎಂಬ ಅಭಿಮಾನದಿಂದ ಇಲ್ಲಿಗೆ ಬಂದೆ. ನೀನು ಆದರಿಸಲಿಲ್ಲ. ಶಿವದ್ವೇಷಿಯಾದ ನಿನ್ನನ್ನು ನೋಡುವುದೂ ಮಹಾಪಾಪ. ಶಿವನಿಂದೆ ಮಾಡಿದ ನಿನ್ನ ನಾಲಿಗೆಯನ್ನ ಸೀಳಿ ಹಾಕಬೇಕು. ನಾನು ಇಲ್ಲಿಂದ ಹಿಂದಿರುಗಿ ಹೋಗಿ ಪತಿಯನ್ನ ನೋಡಲಾರೆ. ಅವನ ಮಾತು ಮೀರಿ ಬಂದ ನನಗೆ ತಕ್ಕ ಗೌರವವೇ ಸಿಕ್ಕಿತು. ನಾನು ಇನ್ನು ಉಳಿದಿರುವುದು ಸರಿಯಲ್ಲ. ದಾಕ್ಷಾಯಿಣಿ ಇನ್ನು ಇರುವುದು ಬೇಡ ಎಂದು ಗಟ್ಟಿಯಾಗಿ ಹೇಳಿದಳು. ಮುಂದಿನ ಜನ್ಮದಲ್ಲೂ ರುದ್ರನೇ ನನ್ನ ಪತಿಯಾಗಲಿ ಎಂದು ಮನಸ್ಸಿನಲ್ಲೇ ಶಿವನನ್ನ ಧ್ಯಾನಿಸಿ ಶರೀರದಲ್ಲಿ ಬೆಂಕಿಯನ್ನುಂಟು ಮಾಡಿ ತನ್ನನ್ನ ತಾನೇ ಸುಟ್ಟುಕೊಂಡು ಭಸ್ಮವಾದಳು.
ದಕ್ಷನಂತೂ ಅವಳನ್ನ ಉಳಿಸಲು ಹೋಗಲಿಲ್ಲ. ನೆರೆದಿದ್ದವರೆಲ್ಲ ಎಂತಹ ಅಪಚಾರವಾಯಿತು, ಅನ್ಯಾಯವಾಯಿತು ಎಂದು ದುಃಖಿಸಿದರು. ರುದ್ರನ ಪರಿವಾರ ಈ ಅನ್ಯಾಯವನ್ನ ಎದುರಿಸ ಹೋದರೂ ಸಾಮರ್ಥ್ಯ ಸಾಲದೆ ಕೈಲಾಸಕ್ಕೆ ಹಿಂದಿರುಗಿದರು. ದಾಕ್ಷಾಯಿಣಿ ಸತ್ತಳು ಎಂಬ ಸುದ್ದಿ ತಿಳಿದ ಶಿವನಿಗೆ ಕೋಪ ಉಕ್ಕೇರಿತು. ದಕ್ಷನನ್ನು ತುಂಡರಿಸಿ ಬಿಡಲೇ ಎನ್ನುವಷ್ಟು ಕೋಪ ಉಂಟಾಯಿತು. ಕೂಡಲೇ ತನ್ನ ಕೆಂಜಡೆಯೊಂದನ್ನು ತಲೆಯಿಂದ ಕಿತ್ತು ನೆಲಕ್ಕೆ ಅಪ್ಪಳಿಸಿದನು. ಆಗ ಅವತರಿಸಿದವನೇ ವೀರಭದ್ರ. ಶಿವನ ಅಪ್ಪಣೆಯಂತೆ ವೀರಭದ್ರ ದಕ್ಷನನ್ನು ಸಂಹರಿಸಲೆಂದು ನೇರ ಯಾಗಮಂಟಪಕ್ಕೆ ಬಂದನು. ವೀರಭದ್ರನ ಶೂಲದ ಮುಂದೆ ಯಾರೂ ನಿಲ್ಲಲಾರದಾದರು. ಋಷಿ ಮುನಿಗಳ ಗಡ್ಡ ಮೀಸೆಗಳನ್ನ ರುದ್ರನ ಪರಿವಾರ ಕಿತ್ತು ಹಾಕಿದವು. ರುದ್ರ ಅವತಾರ ತಾಳಿದ್ದ ವೀರಭದ್ರ ದಕ್ಷನ ಕತ್ತನ್ನು ಗಟ್ಟಿಯಾಗಿ ಹಿಸುಗಿ ಕಿತ್ತೆಸೆದನು. ದಕ್ಷನ ಯಜ್ಞ ಭಂಗವಾಯಿತು. ರುದ್ರನಿಗೆ ಹವಿರ್ಭಾಗ ಇಲ್ಲವೆಂದ ದಕ್ಷನಿಗೆ ತಕ್ಕ ಶಾಸ್ತಿಯಾಗಿತ್ತು. ದಿಕ್ಕೆಟ್ಟ ದೇವತೆಗಳು ಬ್ರಹ್ಮನೊಡಗೂಡಿ ಶಿವನ ಬಳಿಗೆ ಬಂದು ದಕ್ಷನನ್ನ ಕ್ಷಮಿಸಬೇಕು ಎಂದು, ಯಾಗವು ಪೂರ್ಣಗೊಳ್ಳಲು ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿದರು. ಆಗ ಶಾಂತ ಚಿತ್ತನಾಗಿ ಕುಳಿತಿದ್ದ ಶಿವ ಸ್ವಲ್ಪವೂ ಕೋಪಗೊಳ್ಳದೆ, ದಕ್ಷನನ್ನು ನಾನು ಕ್ಷಮಿಸಿದ್ದೇನೆ, ನಂದಿಯ ಶಾಪದಂತೆ ದಕ್ಷನಿಗೆ ಕುರಿಯ ತಲೆ ಉಂಟಾಗಲಿ ಎಂದು ಹೇಳಿದನು. ದಕ್ಷನಿಗೆ ಕುರಿಯ ತಲೆಯೊಂದನ್ನು ಹೊಂದಿಸಲಾಯಿತು. ರುದ್ರನ ಅನುಗ್ರಹದಿಂದ ದಕ್ಷ ಬದುಕಿಕೊಂಡನು. ದಕ್ಷನು ಕೈಗೊಂಡ ಯಾಗವೂ ಪೂರ್ಣಗೊಂಡಿತು. ರುದ್ರನಲ್ಲಿ ಕ್ಷಮೆಯಾಚಿಸಿದ ದಕ್ಷ ರುದ್ರನಿಗೆ ಹವಿರ್ಭಾಗವನ್ನು ಅರ್ಪಿಸಿದನು. ಯಾಗಕ್ಕೆ ದಕ್ಷನ ಪ್ರಾರ್ಥನೆಗೆ ಓಗೊಟ್ಟು ಬಂದಿದ್ದ ಮಹಾವಿಷ್ಣುವು ದಕ್ಷನಿಗೆ ಅನುಗ್ರಹಿಸಿದನು. ದಾಕ್ಷಾಯಿಣಿ ಮುಂದಿನ ಜನ್ಮದಲ್ಲಿ ಹಿಮವಂತನೆಂಬ ಪರ್ವತರಾಜನಿಗೆ ಮಗಳಾಗಿ ಹುಟ್ಟಿ ಪಾರ್ವತಿ ಎಂಬ ಹೆಸರಿನಿಂದ ಶಿವನ ಕೈ ಹಿಡಿದಳು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.